ಅಯ್ಯೋ, ಎಷ್ಟೊತ್ತಾಯ್ತು ನಮ್ ಸುಬ್ಬಕ್ಕ ಮತ್ತೆ ಮಕ್ಕಳು ಊರಿಂದ ಹೊರಟು, ಇಷ್ಟೊತ್ತಾದ್ರೂ ಬರ್ತಿಲ್ಲ, ಫೋನು ಎತ್ತುತ್ತಿಲ್ಲ, ಎಲ್ಲಿ ಹೋದ್ರು ಅಂತ ನಾನು ಅವ್ರಿಗೋಸ್ಕರ ಅಡ್ಗೆ ಮಾಡ್ಕೊಂಡು ಕಾದು ಕಾದು ಸಾಕಾಗ್ ಹೋದೆ. ಅಯ್ಯೋ ರಾಧಾ, ಬಂದ್ವಿ ಕಣೆ ಮಾರಾಯ್ತಿ, ಬಂದ್ವಿ. ಏನೇ ಇದು ಸುಬ್ಬಕ್ಕ, ಮಧ್ಯಾಹ್ನ ಒಂದ್ ಗಂಟೆಲ್ ಮನೆಯಿಂದ ಹೊರಟವಳು, ಬರೀ ಒಂದೂವರೆ ಗಂಟೆ ದಾರಿ. ನೀವುಗಳು ನೋಡಿದ್ರೆ ಸಂಜೆ ಬರ್ತೀರಲ್ಲ, ಯಾಕೆ ಇಷ್ಟೊತ್ತಾಯ್ತು ಬರೋಕೆ? ನಾನು ಎಷ್ಟೊತ್ತಿಂದ ನಿಮ್ಗಳಿಗೋಸ್ಕರ ಅಡ್ಗೆ ಮಾಡ್ಕೊಂಡು ವೆಯ್ಟ್ ಮಾಡ್ತಾ ಇದ್ದೀನಿ. ಅಯ್ಯೋ, ನನ್ನ ಕತೆ ಏನಂತ ಹೇಳಲೆ ರಾಧಾ ರಾಧಾ ಅಯ್ಯೋ, ನನ್ನ ಕತೆನ ಏನಂತ ಹೇಳಲೆ ರಾಧಾ. ಇವೆರಡು ಮಂಗಗಳನ್ನ ಇಲ್ಲಿವರೆಗೂ ಕರ್ಕ ಬರೋಷ್ಟ್ರೊಳಗೆ ನಂಗೆ ಸಾಕ್ ಸಾಕಾಗಿ ಹೋಯ್ತು ಕಣೆ ಮಾರೈತಿ, ಸಾಕ್ ಸಾಕಾಗಿ ಹೋಯ್ತು ಬಿಡು. ಓ, ಒಂದೊಂದ ಇವ್ರುಗಳ ಕಿತಾಪತಿ, ನಾಯಿ ಮರಿ ತರ್ಬೇಕು ಅಂತೆಲ್ಲ ಕಿತಾಪತಿ ಹಿಡ್ಕೊಂಡು ಒಂದ್ ಬಸ್ ಅವನು ಬಸ್ವಯ್ಯ ನಮ್ಮನ್ನ ಅರ್ಧ ದಾರಿಲೇ ಇಳಿಸಿ ಬೇರೆ ಬಸ್ ಹಿಡ್ಕೊಂಡ್ ಬರೋಷ್ಟ್ರೊಳಗಡೆ ಇಷ್ಟೊತ್ತಾಯ್ತು ಕಣೆ. ಅಯ್ಯೋ ಸುಬ್ಬಕ್ಕ, ಯಾವಾಗ್ಲೂ ಈ ಮಕ್ಕಳದೇ ತಲೆ ಹಟ್ಟೆ ಬಿಡು. ಫಸ್ಟ್ ನೀವು ಬನ್ನಿ ಒಳಗಡೆ, ಕೈಕಾಲ್ ಮುಖ ತೊಳ್ಕೊಳ್ಳಿ, ಊಟ ಮಾಡಿ. ಎಷ್ಟೊತ್ತಾಯ್ತು, ಸಂಜೆ ಆರು ಗಂಟೆ ಆಗೋಯ್ತು, ಮಧ್ಯಾಹ್ನದ ಊಟ ಕೂಡ ನೀವು ಯಾರು ಮಾಡಿಲ್ಲ. ಐ ಗಿರೀಶ, ಬಾರ ನೋಡ್ ಬರ ಇಲ್ಲಿ, ಕ್ರಿಸ್ಮಸ್ ಟ್ರೀ ಕಣೋ, Christmas tree, Christmas gift, Christmas light, ಯಪ್ಪ ಏನೆಲ್ಲ ಅರೇಂಜ್ ಮಾಡ್ಬಿಟ್ಟಿದ್ದಾರೆ. ರಾಧಾ ಆಂಟಿ, ರಾಧಾ ಆಂಟಿ, ಇದೆಲ್ಲ ಏನು ರಾಧಾ ಆಂಟಿ? ಕ್ರಿಸ್ಮಸ್ ಸೆಲೆಬ್ರೇಟ್ ಮಾಡೋದ ಇವತ್ ನಾವು? ಅಯ್ಯೋ ದೇವ್ರೆ, ಏನೇ ಇದು ರಾಧಾ, ಏನೋ ಕ್ರಿಸ್ಮಸ್ ಟ್ರೀ ಎಲ್ಲ ಹಾಕೊಂಡ್ ಕೂತಿದೀಯಾ? ಓ, ನಾವುಗಳು ಯುಗಾದಿ ಹಬ್ಬ ಸಂಕ್ರಾಂತಿ ಹಬ್ಬ ಮಾಡೋದು, ನೀನೇನಿದು ಕ್ರಿಸ್ಮಸ್ ಹಬ್ಬ ಮಾಡ್ಕೊಂಡ್ ಕೂತಿದೀಯಲ್ಲ? ಅದ ಸುಬ್ಬಕ್ಕ, ಇಷ್ಟು ವರ್ಷ ಫಾರಿನಲ್ಲಿ ಇದ್ನಲ್ಲ, ಅಲ್ಲಿ ಯಾರ ಜೊತೆ ನಾನು ಹಬ್ಬ ಮಾಡಕ್ ಹೋಗ್ಲಿ? ಹಂಗಾಗಿ ಫ್ರೆಂಡ್ಸ್ಗಳ ಜೊತೆ, ಆಫೀಸಲ್ಲಿ ಕೆಲಸ ಮಾಡೋರ್ ಜೊತೆ ಅವಾಗವಾಗ ನಾನು ವರ್ಷದ ಎಂಡಲ್ಲಿ ಕ್ರಿಸ್ಮಸ್ ಹಬ್ಬ ಸೆಲೆಬ್ರೇಷನ್ ಮಾಡ್ತಿದ್ವಿ. ಆದ್ರೂ ನೋಡೋರ್ ಕಣ್ಣಿಗೆ ಕ್ರಿಸ್ಮಸ್ ಹಬ್ಬ ಸೆಲೆಬ್ರೇಷನ್, ಮನ್ಸಲ್ಲಿ ರಾಮ ರಾಮ ರಾಧಾಕೃಷ್ಣ ಅಂತಾನೆ ಬೇಡ್ತಿದ್ದೆ ಕಣೆ ಸುಬ್ಬಕ್ಕ. ಏನ್ ಮಾಡೋದು, ಆ ಫಾರಿನಿಗೆಲ್ಲ ಹೋದ್ಮೇಲೆ ಅವ್ರಗಳ ಜೊತೆ ಹೊಂದ್ಕೊಂಡಿರ್ಬೇಕಿತ್ತಲ್ಲ, ಹಂಗಾಗಿ ನಾವು ಅವ್ರಗಳ ಜೊತೆ ಕ್ರಿಸ್ಮಸ್ ಸೆಲೆಬ್ರೇಷನ್ ಎಲ್ಲ ಮಾಡ್ತಿದ್ವಿ. ಕ್ರಿಸ್ಮಸ್ ಟ್ರೀ ಅರೇಂಜ್ ಮಾಡಿ ಆಮೇಲೆ ಕೇಕ್ ಎಲ್ಲ ರೆಡಿ ಮಾಡಿ ತಿಂತಿದ್ವಿ. ಕೇಕ್ ಮಾಡಿ ತಿನ್ನಕ್ಕೇನು, ಟ್ರೀ ರೆಡಿ ಮಾಡಕ್ಕೇನು, ಯಾರು ಬೇಕಾರ್ ಮಾಡ್ಬೋದು. ರಾಧಾ ಆಂಟಿ, ನೀವು ಹಾಗಾದ್ರೆ ನಮಗೆ ಕ್ರಿಸ್ಮಸ್ ತಾತ ಬರುತ್ತಲ್ಲ, ಆ ಸಾಂತಾ ಕ್ಲಾಸ್ ಬಂದು ನಮಗೆಲ್ಲ ಗಿಫ್ಟ್ ಕೊಡುತ್ತಲ್ಲ, ಅದೇ ತರ ನೀವು ನನಗೆ ಮತ್ತೆ ಗಿರೀಶಿಗೆ ಗಿಫ್ಟ್ ಕೊಡ್ತೀರಾ ತಾನೇ? ಆಮೇಲೆ ಕ್ರಿಸ್ಮಸ್ ಹಬ್ಬದಲ್ಲಿ ನಮಗೆ ಕೇಕ್ ರೆಡಿ ಮಾಡ್ಕೊಡ್ತೀರಾ, ಪ್ಲಮ್ ಕೇಕ್ ಡ್ರೈ ಫ್ರೂಟ್ಸ್ ಇಂದು. ನಂಗೆ ಬಹಳ ಇಷ್ಟ ಕ್ರಿಸ್ಮಸ್ ಮಾಡಬೇಕು, ಕೇಕ್ ಮಾಡ್ಕೊಂಡು ತಿನ್ಬೇಕು, ಸಾಂತಾ ಕ್ಲಾಸ್ ಬಂದು ನನಗೆ ಗಿಫ್ಟ್ ಕೊಡ್ಬೇಕು ಅಂತ. ಆದ್ರೆ ಅಜ್ಜಿ ಅಮ್ಮ ಎಲ್ಲ ಬಿಡೋದೇ ಇಲ್ಲ ನಮಗೆ. ಈ ಸಲ ಅಂತ ನಾನು ಗಿರೀಶ ತುಂಬಾ ಎಂಜಾಯ್ ಮಾಡ್ತೀವಿ. ಹಾ ಚುಪ್ಪಿ, ಖಂಡಿತ ಈ ಸಲ ನಿನಗೆ ಸಾಂತಾ ಕ್ಲಾಸ್ ಬಂದು ಗಿಫ್ಟ್ ಕೊಡುತ್ತೆ. ಅಷ್ಟೇ ಅಲ್ಲ, ಈ ಸಲ ನಾನು ನಿನಗೋಸ್ಕರ ಪ್ಲಮ್ ಕೇಕ್ ರೆಡಿ ಮಾಡ್ಕೊಡ್ತೀನಿ. ಈಗಾಗಲೇ ಡ್ರೈ ಫ್ರೂಟ್ಸನ್ನೆಲ್ಲ ನೆನೆಸಿದ್ದೀನಿ. ನಿಮ್ಮಿಬ್ರಿಗೋಸ್ಕರ ನಾನು ಟೇಸ್ಟಿಯಾಗಿರೋ ಕೇಕ್ ಮಾಡ್ಕೊಡ್ತೀನಿ. ಅಷ್ಟೇ ಅಲ್ಲ, ನಿಮಗೆ ತುಂಬ ಗಿಫ್ಟ್ ಕೂಡ ಸಿಗುತ್ತೆ ಈ ಸಲ. ನಾನು ಗಿಫ್ಟ್ ಕೊಡ್ತೀನಿ, ಹಾಗೆ ಸಾಂತಾ ಕ್ಲಾಸ್ ಕೂಡ ಗಿಫ್ಟ್ ಸಿಗುತ್ತೆ, ಸಾಂತಾ ಕ್ಲಾಸ್ ಕೂಡ ಗಿಫ್ಟ್ ಕೊಡುತ್ತೆ. ಆದರೆ ನೀವಿಬ್ರು ವೆಯ್ಟ್ ಮಾಡಬೇಕು, ಆಯ್ತಾ? ಯಾವತ್ತೂ ನಂಗೆ ಇಷ್ಟು ಖುಷಿ ಆಗಿಲ್ಲ. ಇವತ್ತು ನಮಗೆ ತುಂಬಾ ಗಿಫ್ಟ್ ಸಿಗುತ್ತೆ, ಸಾಂತಾ ಕ್ಲಾಸ್ ಬರುತ್ತೆ. ಟ್ರೀ ಹತ್ರ ಬಂದು ಕ್ಲಾಸ್ ನಮಗೆ ತುಂಬಾ ಗಿಫ್ಟ್ ಕೊಡುತ್ತೆ ಕಣೆ ಚುಪ್ಪಿ. ರಾಧಾ ಆಂಟಿ ಹೇಳ್ತಿದ್ದಾರೆ ಅಂದ್ರೆ ಇದು ಗ್ಯಾರಂಟಿನೇ. ಅಯ್ಯೋ ರಾಧಾ, ಏನೇ ಇದು ನಿಂದು ಹುಚ್ಚಾಟ? ಮಕ್ಕಳುಗಳ ಜೊತೆ ಸೇರ್ಕೊಂಡು ನೀನು ಒಳ್ಳೆ ಮಕ್ಳ ತರ ಆಡ್ಬೇಡ, ಸುಮ್ನಿರು. ಇವೇನೇನೋ ಕೇಳ್ತವೆ, ನೀನ್ ಹಂಗೆ ಎಲ್ಲ ಮಾಡಕ್ ಹೋದ್ರ ಮೇಲೆ ಆ, ಆಮೇಲೆ ಒಂದ್ರ ಜೊತೆ ಇನ್ನೊಂದೆಲ್ಲ ಕೇಳ್ತಾರೆ, ಎರಡ್ ಗಿಫ್ಟ್ ಮೂರ್ ಗಿಫ್ಟ್ ಎಲ್ಲ ಕೇಳ್ತಾರೆ ನೋಡು ಆಮೇಲೆ. ಸುಬ್ಬಿ ಅಕ್ಕ, ಮಕ್ಕಳಲ್ವಾ ಬಿಡು, ಎಂಜಾಯ್ ಮಾಡ್ಲಿ. ಇವಾಗ ಎಂಜಾಯ್ ಮಾಡ್ದಲೆ ಇನ್ ಯಾವಾಗ ಎಂಜಾಯ್ ಮಾಡ್ತಾರೆ ಹೇಳು? ನಮ್ ವಯಸ್ಸಾದ್ಮೇಲೆ ಎಂಜಾಯ್ ಮಾಡ್ಬೇಕಾಗತ್ತೆ. ಅಲ್ಲಿ ನೋವು ಇಲ್ಲಿ ನೋವು, ಕೂರಕ್ಕಾಗಲ್ಲ ಹೇಳಕ್ಕಾಗಲ್ಲ ಅಂತಾನೇ ಜೀವನ ಕಳಿಬೇಕಾಗತ್ತೆ. ಅದೇ ಮಕ್ಳ ಏಜಲ್ಲಿ ಖುಷಿ ಖುಷಿಯಿಂದ ಎಂಜಾಯ್ ಮಾಡ್ತಾರೆ, ಪರವಾಗಿಲ್ಲ. ಅವ್ರುಗಳಿಗೋಸ್ಕರನೇ ನಾನು ಇವತ್ತು ಟ್ರೀ ಎಲ್ಲ ರೆಡಿ ಮಾಡಿರೋದು, ಲೈಟಿಂಗ್ಸ್ ಎಲ್ಲ ಹಾಕಿರೋದು, ಅವರಿಬ್ರು ಎಂಜಾಯ್ ಮಾಡ್ಲಿ ಅಂತ. ಅವ್ರಿಗೆ ಈ ಸಲ ಕ್ರಿಸ್ಮಸ್ ಹಾಲಿಡೇ ಸಿಕ್ಕಿದೆ, ಹಾಗಾಗಿ ಕ್ರಿಸ್ಮಸ್ ಹಾಲಿಡೇಲಿ ತುಂಬಾ ಎಂಜಾಯ್ ಮಾಡಬೇಕು ನಾವೆಲ್ಲ. ನಾನು ನಮ್ಮೆಲ್ಲರಿಗೋಸ್ಕರ ನಾಳೆ ಬಿರಿಯಾನಿ ಮಾಡ್ತೀನಿ ಕ್ರಿಸ್ಮಸ್ ಸೆಲೆಬ್ರೇಷನ್ ದಿನ. ಆಮೇಲೆ ಮಕ್ಕಳಿಗೋಸ್ಕರ ಗಿಫ್ಟ್ ಕೊಡ್ತೀನಿ. ಅಷ್ಟೇ ಅಲ್ಲ, ಸಾಂತಾ ಕ್ಲಾಸ್ನ ಕೂಡ ಕರೆಸ್ತೀನಿ, ನೋಡ್ತೀರಿ ಸುಬ್ಬಕ್ಕ. ಆಮೇಲೆ ಮಕ್ಕಳಿಗೆ ಹೊಸ ಗಿಫ್ಟ್, ಹೊಸ ಬಟ್ಟೆ ಎಲ್ಲ ಕೊಡ್ಸಿದ್ರಾಗತ್ತೆ. ಅಜ್ಜಿ ಅಜ್ಜಿ ನೋಡ್, ರಾಧಾ ಆಂಟಿ ನೋಡಿ ಕಲ್ತ್ಕೋ, ಅವ್ರು ಎಷ್ಟು ನಮ್ಮನ್ನ ಇಷ್ಟಪಡ್ತಾರೆ, ನಮ್ ಖುಷಿಗೋಸ್ಕರ ಎಲ್ಲ ಮಾಡ್ತಾರೆ. ನೀನು ಇದೀಯಾ ಯಾವಾಗ್ಲೂ ಬೈತಾನೆ ಇರ್ತೀಯ. ಓ ರಾಧಾ, ನಾನೇ ಏನೋ ಬೇರೆ ಪ್ಲಾನ್ ಹಾಕ ಬಂದ್ಬಿಟ್ಟಿದ್ದೆ, ನೀನ್ ಇಲ್ಲೇನೋ ಬೇರೆ ಬೇರೆ ಪ್ಲಾನ್ ಮಾಡಿದ್ಯಲ್ಲೇ ಮರೈತಿ. ಏನ್ ಪ್ಲಾನ್ ಸುಬ್ಬಿ ಅಕ್ಕ ಹೇಳು? ಏ, ಹೆಂಗುವೆ ಧನುರ್ಮಾಸ ಶುರುವಾಗಿತ್ತು, ಅದಕ್ಕೆ ಅದು ಅಲ್ದಲೆ ಇಲ್ಲೇ ನಿಮ್ಮ ಮನೆ ಪಕ್ಕದಲ್ಲೇ ಅರಳಿ ಕಟ್ಟೆ ಬೇರೆ ಐತೆ. ಹಂಗಾಗಿ ನಾನು ನಾನು ಮಕ್ಕಳೆಲ್ಲರೂ ಐದು ಗಂಟೆಗೆ ಎದ್ದು ತಲೆಗೆ ಸ್ನಾನ ಮಾಡಿ ಅರಳಿ ಕಟ್ಟೆ ಹತ್ರ ಹೋಗಿ ನಾಗರ ಕಲ್ಲನ್ನ ಒಂದು ಒಂಬತ್ತು ಸುತ್ತ ಸುತ್ತಿ ಆ, ಕೈ ಮುಗ್ದು ದೇವರಿಗೆ ಬರಬೇಕು, ಧನುರ್ಮಾಸ ಮಾಡಿಸ್ಬೇಕು ಮಕ್ಕಳ ಹತ್ರ ಅಂತ ನಾನೆಲ್ಲ ಅನ್ಕೊಂಡಿದ್ದೆ ಕಣೆ. ಓದೋದ್ರಲ್ಲೆಲ್ಲ ಸ್ವಲ್ಪ ಹಿಂದೆ ಇದ್ದಾರೆ ಇವರಿಬ್ರು. ಹಂಗಾಗಿ ಧನುರ್ಮಾಸದಲ್ಲಿ ಅರಳಿ ಕಟ್ಟೆ ಎಲ್ಲ ಸುತ್ತಿದ್ರೆ ಒಂಚೂರು ವಿದ್ಯೆ ಬುದ್ಧಿ ಎಲ್ಲ ಇಂಪ್ರೂವ್ ಆಗುತ್ತೆ ಅಂತ ಹಿಂಗೆ ಯಾರೋ ಹೇಳ್ತಿದ್ರಪ್ಪ. ಅದಕ್ಕೆ ನಾನು ಇಲ್ಲಿ ಕರ್ಕ ಬಂದೆ, ಇವ್ರುಗಳ ಹತ್ರ ಸರಿಯಾಗಿ ವರ್ಕೌಟ್ ಮಾಡ್ಸೋಣ ಅಂತ. ಅವ್ವಾ ಗಿರೀಶ, ಏನೋ ಇದು? ನಮ್ಮ ಅಜ್ಜಿ ದೊಡ್ಡ ಸ್ಕೀಮೇ ಹಾಕೊಂಡ್ ಬಂದ್ಬಿಟ್ಟಿದೆ. ಅಬ್ಬಾ, ಧನುರ್ಮಾಸದ ವ್ರತ ನಮ್ಗಳ ಕೈಲಿ ಮಾಡಿಸ್ಬೇಕು ಅಂತ ಅನ್ಕೊಂಡ್ಬಿಟ್ಟಿದ್ಯಲ್ಲೋ. ಹಬ್ಬಬ್ಬಾ ಸುಬ್ಬಕ್ಕ, ಏನೇ ನಿನ್ ಪ್ಲಾನು? ಸುಮ್ನಿರೇ ಮಾರಾಯ್ತಿ. ಪಾಪ ಮಕ್ಕಳು, ಅವ್ರುಗಳಿಗೆ ನೀನ್ ಕ್ರಿಸ್ಮಸ್ ಹಾಲಿಡೇ ಎಂಜಾಯ್ ಮಾಡಕ್ ಬಿಡೋದ್ ಬಿಡೋದ್ ಬಿಟ್ಟು ನೀನ್ ಈ ವಯಸ್ಸಲ್ಲಿ ಮಾಡ್ಬೇಕು ಧನುರ್ಮಾಸದ ವ್ರತ, ಮಕ್ಕಳ ಕೈಲೆಲ್ಲ ಮಾಡ್ಸೋದು. ನೀನ್ ಸುಮ್ನಿರೇ ಸುಬ್ಬಕ್ಕ. ಮಕ್ಕಳು ಆರಾಮ ಕ್ರಿಸ್ಮಸ್ ಹಾಲಿಡೇಲಿ ಚೆನ್ನಾಗಿ ನಿದ್ದೆ ಮಾಡ್ಕೊಂಡು ಆಟ ಆಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಮತ್ತೆ ನೀವ್ ಇಯರ್ ಕಳೆದು ಶಾಲೆಗೆ ಹೋಗ್ಬೇಕು, ಓದ್ಬೇಕು, ಬರಿಬೇಕು. ಅಂಥದ್ರಲ್ಲಿ ನೀನು ಧನುರ್ಮಾಸದ ವ್ರತ ಮಾಡಿಸ್ಬೇಕು ಮಕ್ಕಳ ಕೈಲಿ ಅಂತ ಅನ್ಕೊಂಡಿದೀಯಲ್ಲ, ದಯವಿಟ್ಟು ಆ ಪ್ಲಾನ್ ಎಲ್ಲ ಬಿಟ್ಬಿಡು. ಇನ್ ನಾವಿಲ್ಲೆಲ್ಲರೂ ಸೇರ್ಕೊಂಡು ಎಂಜಾಯ್ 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 ಮಾಡೋದಷ್ಟೇ. ಇನ್ಯಾವ ವ್ರತನೂ ಇಲ್ಲ, ಏನೂ ಇಲ್ಲ. ನಾನು ಒಳ್ಳೆ ಅಡುಗೆ ಮಾಡ್ತೀನಿ, ತಿನ್ಕೊಂಡು ಊರೆಲ್ಲ ಸುತ್ಕೊಂಡು ಕ್ರಿಸ್ಮಸ್ ಸೆಲೆಬ್ರೇಷನ್ ಮಾಡ್ಕೊಂಡು ನ್ಯೂ ಇಯರ್ ಸೆಲೆಬ್ರೇಷನ್ ಮಾಡ್ಕೊಂಡು ಎಂಜಾಯ್ ಮಾಡೋದಷ್ಟೇ. ಹ್ಞೂ ಸರಿ ಬಿಡು, ಆಯ್ತು. ನೀನ್ ಇಷ್ಟೆಲ್ಲ ಹೇಳದ್ಮೇಲೆ ಇನ್ನು ಆ ಮಕ್ಕಳೆಲ್ಲ ನನ್ನ ಮಾತು ಕೇಳ್ತವೆ, ಇನ್ನು ಎಂಜಾಯ್ ಮಾಡ್ತಾವ ಅವು ಬರೀಯ. ಗಿರೀಶ, ಚುಪ್ಪಿ, ನಾನು ದೀಪಾವಳಿಗೆ ತಂದಿದ್ ಸ್ವಲ್ಪ ಪಟಾಕಿಗಳನ್ನು ಇಟ್ಟಿದ್ದೀನಿ. ಈ ಸಲ ಕ್ರಿಸ್ಮಸ್ ದಿನ ಪ್ಲಮ್ ಕೇಕ್ ಮಾಡ್ಕೊಂಡು ಬಿರಿಯಾನಿ ಮಾಡ್ಕೊಂಡು ತಿನ್ಕೊಂಡು ಪಟಾಕಿ ಹಚ್ಕೊಂಡು ಎಂಜಾಯ್ ಮಾಡೋಣ, ಆಯ್ತಾ?
ಸರಿ ರಾಧಾ ಆಂಟಿ, ಆಯ್ತು. ನೀವೇ ನಮ್ ಬೆಸ್ಟ್ ಅಜ್ಜಿ. ಈ ನಮ್ ನಿಜವಾದ ಅಜ್ಜಿ ಇದೆಯಲ್ಲ, ಅದು ಡಬ್ಬ ಡಕ್ಲಾಸಿ ಅಜ್ಜಿ. ನೀವೇ ನಮ್ಮ ಅಜ್ಜಿ ಆಗ್ಬೇಕಿತ್ತು. ನೀವೇ ನಮ್ ತಾತನ ಮದ್ವೆ ಆಗಿ ನಮ್ಮ ಅಮ್ಮನಮ್ಮ ನೀವೇ ಆಗ್ಬೇಕಿತ್ತು. ನಾವ್ ಯಾವಾಗ್ಲೂ ಎಂಜಾಯ್ ಮಾಡ್ತಿದ್ವಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇನ್ಮೇಲೆ ಫುಲ್ ಕ್ರಿಸ್ಮಸ್ ಹಾಲಿಡೇ ಮಜಾನೋ ಮಜಾ. ರಾಧಾ ಆಂಟಿ ಮನೆಗೆ ಬಂದಿದೀವಿ. ರಾಧಾ ಆಂಟಿ ನಮಗೆ ತುಂಬಾ ಗಿಫ್ಟ್ ಕೊಡ್ತಾರೆ. ಆಮೇಲೆ ನಮಗೆ ವೆರೈಟಿ ವೆರೈಟಿ ಕೇಕ್ ಎಲ್ಲ ಮಾಡ್ಕೊಡ್ತಾರೆ, ಅಡ್ಗೆ ಮಾಡ್ಕೊಡ್ತಾರೆ. ನಾವ್ ಈ ಸಲ ಫುಲ್ ಎಂಜಾಯ್ ಮಾಡ್ತೀವಿ. ನೀವೆಲ್ಲ ಕ್ರಿಸ್ಮಸ್ ಹಾಲಿಡೇಲಿ ಎಲ್ಲಿಗೆ ಹೋಗ್ತಿದ್ದೀರಾ, ಯಾವ ತರ ಎಂಜಾಯ್ ಮಾಡ್ತೀರಾ, ಏನೆಲ್ಲ ಪ್ಲಾನ್ ಮಾಡ್ಕೊಂಡಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.